ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ದಲಿತ ಸಮಾವೇಶದ ಪಾಲಿಟಿಕ್ಸ್ ಶುರುವಾಗುವಂತೆ ಕಾಣಿಸ್ತಾ ಇದೆ. ದಲಿತ ಸಮುದಾಯದ ನಾಯಕರ ನಿಯೋಗದಿಂದ ಸಿಎಂ ಭೇಟಿ ಮಾಡಲಾಗಿದೆ. cm siddaramaiah ಅವರ ನೇತೃತ್ವದಲ್ಲಿ ದಲಿತ ನಾಯಕರ ಸಭೆ ನಡೆದಿರುವುದು. cm siddaramaiah ನಿವಾಸ ಕಾವೇರಿಯಲ್ಲಿ ನಡೆದಂತ ಸಭೆ ಇದು ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ರಾಜ್ಯದಲ್ಲಿ ಬೃಹತ್ ಸಮಾವೇಶ ನಡೆಸುವಂತೆ ಸಿಎಂಗೆ ಮನವಿ ಮಾಡಿದ್ದಾರೆ ದಲಿತ ನಾಯಕರು. ದಲಿತ ಸಮುದಾಯದ ನಾಯಕರ ಸಭೆಗೆ ಈಗಾಗಲೇ ಬ್ರೇಕ್ ಹಾಕಿತ್ತು ಹೈಕಮಾಂಡ್. ಹೈಕಮಾಂಡ್ಗೆ ಮನವರಿಕೆ ಮಾಡುವಂತೆ ಸಿಎಂಗೆ ಮನವಿ ಮಾಡಿದ್ದಾರೆ ದಲಿತ ಶಾಸಕರು, ಸಚಿವರು. ದಲಿತ ಸಮಾವೇಶಕ್ಕೆ ಅವಕಾಶ ಮಾಡಿಕೊಡುವಂತೆ ನಾಯಕರು ಒತ್ತಾಯಿಸಿರೋದು. ಅಂದ್ರೆ ಸಿದ್ದರಾಮಯ್ಯನವರ ಮೂಲಕ ಹೈಕಮಾಂಡ್ ಇಂದ ಪರ್ಮಿಷನ್ ಪಡ್ಕೊಳ್ಬೇಕು ಅಂತ ದಲಿತ ನಾಯಕರು ಈಗ ಮುಂದಾಗಿರೋದು. ಬೆಂಗಳೂರಿನಲ್ಲಿ ಬೃಹತ್ ಸಮಾವೇಶದ ಮೂಲಕ ನಾವು ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಿದ್ದಾರೆ. ಸಚಿವ ಆಗಿರುವಂತಹ hc Mahadevappa, Muniyappa, rb Timmapur ಸೇರಿದಂತೆ ಹಲವು ಸಂಘಟನೆಗಳಿಂದ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಹೋಗಿದೆ. ಸಿದ್ದರಾಮಯ್ಯನವರ ನಿವಾಸ ಆಗಿರುವಂತಹ ಕಾವೇರಿಯಲ್ಲಿ ನಡೆದಂತ ಸಭೆಯಲ್ಲಿ ಇವೆಲ್ಲ ವಿಚಾರಗಳು ಚರ್ಚೆ ಆಗಿವೆ. ಈಗಾಗ್ಲೇನೆ ಈ ಒಂದು ದಲಿತ ಸಮಾವೇಶಕ್ಕೆ ಅಂತ ತಯಾರಿ ಮಾಡ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರು ಹೈಕಮಾಂಡ್ ಮೂಲಕ ಈ ಸಮಾವೇಶಕ್ಕೆ ಬ್ರೇಕ್ ಹಾಕ್ಸಿದ್ರು ಅನ್ನುವಂತ ಆರೋಪಗಳು ಇದ್ದೇ ಇದೆ. ಅವ್ರು ಹೋಗಿ ಹೇಳಿದ್ದಕ್ಕೇನೆ ಬ್ರೇಕ್ ಬಿದ್ದಿದ್ದು ಅಂತ. ನಾವೇನ್ ಸಭೆ ಮಾಡೋಂಗಿಲ್ವಾ, ನಾವೇನ್ ಡಿನ್ನರ್ ಮೀಟಿಂಗ್ ಮಾಡೋಂಗಿಲ್ವಾ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಪ್ರಶ್ನೆ ಮಾಡ್ತಾ ಇದ್ರು. ಈಗ ಆ ಒಂದು ಅಸಮಾಧಾನದ ಹೊಗೆ ಅಂತೂ ಒಳಗೊಳಗೇನೆ ಇದ್ದೇ ಇದೆ. ಹಾಗಾಗಿ ದಲಿತ ಸಮಾವೇಶ ಮಾಡ್ಲೇಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರ ಬಳಿ ಹೋಗಿ ನೀವು ಹೈಕಮಾಂಡ್ನಿಂದ ಇದಕ್ಕೆ ಅನುಮತಿ ತೆಗೆದುಕೊಳ್ಳಿ ಅಂತೇಳಿ ಮನವಿ ಮಾಡ್ಕೊಂಡು ಬಂದಿದ್ದಾರಂತೆ. ಸಿದ್ದರಾಮಯ್ಯನವರು ಹೈಕಮಾಂಡ್ ಮನವೊಲಿಕೆ ಮಾಡುವಲ್ಲಿ ಸಕ್ಸಸ್ ಆಗ್ತಾರಾ ಅದನ್ನ ನೋಡ್ಬೇಕಿದೆ. ಯಾವ ರೀತಿ ಮನವರಿಕೆ ಮಾಡ್ಕೊಡ್ತಾರೆ ಅಂತ. ಅಂದ್ರೆ ಈಗ ದಲಿತ ಸಮಾವೇಶವನ್ನ ಮಾಡೋದ್ರ ಮೂಲಕ ನಾವು ನಮ್ಮ ಶಕ್ತಿ ಪ್ರದರ್ಶನ ಮಾಡ್ಬೇಕು ಅಂತ ಏನು ಇವ್ರು ಪ್ಲಾನ್ ಮಾಡ್ಕೊಂಡಿದ್ದಾರೆ, ಹಾಗೆ ದಲಿತ ವೋಟುಗಳನ್ನ ತಮ್ಮತ್ತನೇ ಸೆಳ್ಕೊಂಡು ತಮ್ಮ ಹೋಲ್ಡಲ್ಲೇ ಇಟ್ಕೊಳ್ಬೇಕು ಅನ್ನುವಂಥ ಗುರಿ ಕೂಡ ಈ ದಲಿತ ನಾಯಕರದ್ದಿದ್ದೇ ಇದೆ. ಅಂದ್ರೆ ಈಗ ಒಕ್ಕಲಿಗ, ಲಿಂಗಾಯತ ಅಂತ ಹೇಗೆ ಅವ್ರು ಸಮಾವೇಶಗಳನ್ನ ಮಾಡ್ತಾರೋ, ನಾವು ಕೂಡ ದಲಿತ ಸಮಾವೇಶ ಮಾಡೋದ್ರ ಮೂಲಕ ನಮ್ಮ ವೋಟ್ ಬ್ಯಾಂಕ್ ಅನ್ನ ಭದ್ರಪಡಿಸ್ಕೊಳ್ಬೇಕು ಅನ್ನೋದು ದಲಿತ ನಾಯಕರ ಒಂದು ಧ್ಯೇಯ. ಇದಕ್ಕೆ ಹೈಕಮಾಂಡ್ ಪರ್ಮಿಷನ್ ಕೊಡುತ್ತಾ ಅದನ್ನ ಕಾದ್ ನೋಡ್ಬೇಕಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗಾಗಲೇ ದಲಿತ ಸಮಾವೇಶಕ್ಕೆ ಒಂದು ಸಲ ಬ್ರೇಕ್ ಬಿದ್ದಿತ್ತು, ಅದರ ಬೆನ್ನಲ್ಲೇ ಮತ್ತೆ ದಲಿತ ನಾಯಕರು ಸಭೆ ನಡೆಸಿದ್ದಾರೆ. ಸಿದ್ದರಾಮಯ್ಯನವರ ಹತ್ರ ಹೋಗಿ ಮನವಿ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಈಗ ಹೈಕಮಾಂಡ್ ಬಳಿ ಪರ್ಮಿಷನ್ ತೆಗೆದುಕೊಳ್ಳೋದ್ರಲ್ಲಿ ಸಕ್ಸಸ್ ಆಗ್ತಾರಾ ಅಂತ?
ಸೌಖ್ಯ, ಸದ್ಯ ಮತ್ತೆ ಕಾಂಗ್ರೆಸ್ ವಲಯದಲ್ಲಿ ಬೃಹತ್ ಸಮಾವೇಶಗಳ ಮೂಲಕ ಶಕ್ತಿ ಪ್ರದರ್ಶನ ಮುಂದಾಗಿರುವಂತದ್ದು. ಒಂದು ಕಡೆ ಸಮುದಾಯವಾರು ಸಭೆಗಳು ಆಗ್ತಾ ಇದೆ, ಮತ್ತೊಂದು ಕಡೆ ದಲಿತ ಸಭೆ ಸಮಾವೇಶನ ನಡೆಸಬೇಕು ಅಂತ ಈಗಾಗಲೇ ನಾಯಕರು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಿನ್ನೆ ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿರುವಂತದ್ದು. ಅಂದ್ರೆ ಈಗಾಗಲೇ ಹಲವು ಬಾರಿ ದಲಿತ ಸಮಾವೇಶಗಳನ್ನ, ದಲಿತ ಸಭೆಗಳನ್ನ ಮಾಡೋದಕ್ಕೆ ಹೈಕಮಾಂಡ್ ಸಾಕಷ್ಟು ಬ್ರೇಕ್ ಹಾಕಿತ್ತು. ಹಾಗಾಗಿ ಇನ್ನ ಮುಂದೆ ಆದ್ರೂ ಸಮುದಾಯವಾರು ಒಂದು ಸಮಾವೇಶಗಳನ್ನ ಮಾಡಿ ಸಮುದಾಯವನ್ನ ಇನ್ನಷ್ಟು ಸೆಳೆಯೋದಕ್ಕೆ ಮುಂದಾಗ್ಬೇಕು. ಸಮುದಾಯದಿಂದ ಸರ್ಕಾರಕ್ಕೆ ಸಾಕಷ್ಟು ಕೊಡುಗೆಗಳಿದೆ. ಹಾಗಾಗಿ ಹೈಕಮಾಂಡ್ ನಾಯಕರಿಗೆ ನಾವು ಎಲ್ಲವನ್ನ ಮನವರಿಕೆ ಮಾಡಿ, ಅಂದ್ರೆ ಸಮುದಾಯವರು ನಾವು ಯಾವ ರೀತಿ ಸಮುದಾಯವನ್ನ ಸೆಳಿಬೇಕು, ಸಮುದಾಯಕ್ಕೆ ಕೊಡ್ತಾ ಇರುವಂತಹ ಸರ್ಕಾರದಿಂದ ಕೊಡ್ತಾ ಇರುವಂತಹ ಒಂದು ಯೋಜನೆಗಳು, ಕೊಡುಗೆಗಳನ್ನ ಸಮುದಾಯಕ್ಕೆ ಸಮರ್ಪಕವಾಗಿ ತಿಳಿಸ್ಬೇಕು. ಎಲ್ಲರಿಗೂ ಈ ಮಾಹಿತಿಯನ್ನ ಕೊಡುವ ಸಲುವಾಗಿ ಒಂದು ಸಮಾವೇಶವನ್ನ ಮಾಡಿ ಅದರ ಮೂಲಕ ನಾವು ಒಂದು ಸಂದೇಶವನ್ನ ಕೊಡ್ಬೋದು. ಅಂದ್ರೆ ಸಮುದಾಯದ ಪರವಾಗಿ ನಾವಿದ್ದೇವೆ, ಹಾಗಾಗಿ ಸಮುದಾಯದ ಜೊತೆ ಎಲ್ಲಾ ಯೋಜನೆಗಳನ್ನ ನಾವು ಜಾರಿಗೆ ತರ್ತೀವಿ ಎಂಬ ಸಂದೇಶವನ್ನ ಕೊಡೋದಕ್ಕೆ ಇಂತಹ ಸಮಾವೇಶಗಳು ಅವಶ್ಯಕವಾಗಿದೆ. ಹಾಗಾಗಿ ಇದರ ಬಗ್ಗೆ ನಾವು ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ಮಾಡಬೇಕು. ಚರ್ಚೆ ಮಾಡಿ ಸಮಾವೇಶಕ್ಕೆ ಒಂದು ಅನುಮತಿಯನ್ನ ಪಡೆದು ಬೃಹತ್ ಮಟ್ಟದಲ್ಲಿ ಒಂದು ಸಮಾವೇಶನ ಮಾಡಬೇಕು ಅನ್ನೋದು ಈಗ ದಲಿತ ಸಮುದಾಯದ ನಾಯಕರ ಒಂದು ಚಿಂತನೆ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರ ಜೊತೆ ಕೂಡ ಚರ್ಚೆ ಆಗಿದೆ. ನಿನ್ನೆ ಆ ಸಭೆ ಕೂಡ ದಲಿತ ನಾಯಕರ ಹಾಗೂ ಸಚಿವರು, ಶಾಸಕರು ಸಭೆಯನ್ನ ಮಾಡಿದ್ದಾರೆ. ಈ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಮಾವೇಶದಿಂದ ಯಾವೆಲ್ಲ ಅನುಕೂಲ ಆಗುತ್ತೆ, ಆ ಪಕ್ಷಕ್ಕೆ ಹಾಗೂ ಸರ್ಕಾರಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ ಎಂಬ ಆ ಮಾಹಿತಿಯನ್ನ ಸಿಎಂ ಬಳಿ ಚರ್ಚೆ ಮಾಡಿರುವಂತದ್ದು. ಜೊತೆಗೆ ಈ ಹಿಂದೆ ಹಲವು ಬಾರಿ ಪ್ರಯತ್ನ ಮಾಡಿದ್ರು ಸಹ ಹೈಕಮಾಂಡ್ ಸಾಕಷ್ಟು ಬ್ರೇಕ್ ಹಾಕಿತ್ತು. ಅಂದ್ರೆ ಎಲ್ಲವನ್ನು ಸಮಯಕ್ಕೆ ಸಮಯ ಬಂದಾಗ ನೋಡಿಕೊಳ್ಳೋಣ, ಎಲ್ಲದೂ ಪಕ್ಷದ ಅಡಿಯಲ್ಲೇ ಮಾಡೋಣ, ಪಕ್ಷದ ನಾಯಕರು, ಹೈಕಮಾಂಡ್ ನಾಯಕರು ನಿಮ್ಮ ಜೊತೆ ಇರ್ತಾರೆ, ಸದ್ಯಕ್ಕೆ ಈ ಪರಿಸ್ಥಿತಿಯಲ್ಲಿ ಯಾವುದು ಬೇಡ ಎಂಬ ಆ ಸಂದೇಶವನ್ನ ಹೈಕಮಾಂಡ್ ನಾಯಕರು ಕಳಿಸಿದಂಥದ್ದು. ಹಾಗಾಗಿ ಎಲ್ಲ ಸಮಾವೇಶಗಳಿಗೂ ಆ ಬ್ರೇಕ್ ಬಿದ್ದಿತ್ತು. ಈ ಬ್ರೇಕ್ ಬಿದ್ದ ಹಿನ್ನೆಲೆಯಲ್ಲಿ ಒಂದಿಷ್ಟು ಸಮುದಾಯಗಳ ಅಸಮಾಧಾನ ಕೂಡ ವ್ಯಕ್ತವಾಗಿತ್ತು. ಈ ಅಸಮಾಧಾನವನ್ನ ಹೈಕಮಾಂಡ್ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯನವರು ಹಾಗೂ ಇತರೆ ನಾಯಕರು ಕೂಡ ತಲುಪಿಸಿದ್ರು. ಅಂದ್ರೆ ಸಮುದಾಯಗಳನ್ನ ನಾವು ಓಲೈಕೆ, ಸಮುದಾಯಗಳನ್ನ ಸೆಳೆತ ಮಾಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ಸಮುದಾಯಕ್ಕಾಗಿ ಮಾಡುವಂತಹ ಒಂದು ಯೋಜನೆಗಳನ್ನ, ಅಭಿವೃದ್ಧಿ ಕೆಲಸಗಳನ್ನ ಜನರಿಗೆ ತಲುಪಿಸ್ಬೇಕು. ಹಾಗಾಗಿ ಸಮಾವೇಶಗಳು ಅವಶ್ಯಕತೆ ಇದೆ. ಇಲ್ಲಾಂದ್ರೆ ಸಮುದಾಯಕ್ಕೆ ಸರ್ಕಾರದ ಮೇಲಿರುವಂತಹ ಒಂದು ಬೇರೆ ರೀತಿಯ ಒಂದು ಸಂದೇಶ ರವಾನೆ ಆಗುತ್ತೆ. ಹಾಗಾಗಿ ಸಮಾವೇಶಗಳನ್ನ ಮಾಡಿ ಆ ಸಮಾವೇಶದ ಮೂಲಕ ನಾವು ಸರ್ಕಾರ ನಿಮ್ಮ ಪರ ಇದೆ ಎಂಬ ಸಂದೇಶವನ್ನ ಕೊಡಬೇಕು ಎಂಬ ಮನವರಿಕೆಯನ್ನ ಹೈಕಮಾಂಡ್ ನಾಯಕರಿಗೆ ಈಗಾಗಲೇ ಹಲವು ನಾಯಕರು ಮಾಡಿಕೊಟ್ಟಿರುವಂತದ್ದು. ಹಾಗಾಗಿ ಬೆಂಗಳೂರಿನಲ್ಲೇ ಒಂದು ಬೃಹತ್ ಸಮಾವೇಶವನ್ನ ದಲಿತ ನಾಯಕರ ಮತ್ತು ದಲಿತ ಸಮುದಾಯದ ಸಮಾವೇಶವನ್ನ ಮಾಡಿ ಆ ಮೂಲಕ ಸರ್ಕಾರದ ಆ ಯೋಜನೆಗಳು ಹಾಗೂ ಸರ್ಕಾರ ನಿಮ್ಮ ಪರವಾಗಿದೆ ಎಂಬ ಸಂದೇಶವನ್ನ ಕೊಡೋದಕ್ಕೆ ಈಗ ದಲಿತ ನಾಯಕರು ಮುಂದಾಗಿರುವಂತದ್ದು.
Okay,
ಸೌಖ್ಯ.
thank you ಸ್ವಾಮಿ ಡೀಟೇಲ್ಸ್ಗೆ.